ಪಾತೆರ್ಪರೆ ಪೋದು ಇಂಚ ಮೈಕ್ ಪತ್ತುನಗ ಮಾತ ಬಲ್ತೊಂದಿತ್ತೆರ್.
ನುಪ್ಪು ಪೂರ ಬಲಸುದು ಬತ್ತಿನಾತೆ ಒರ ಪಂಡೆ ಪಿರಲ ಪನೊಂದು.
Jagadeesh Acharya Puttur ಅರ್ನ ಸಂಗೀತ ರಸ ಮಂಜರಿ ಕಾರ್ಯಕ್ರಮ ಇತ್ತಂಡ್.
ನಮಗೆ ಒಂದು ಸಂಗೀತ ಕಾರ್ಯಕ್ರಮ ನೀಡಲು ಅವಕಾಶ ಸಿಕ್ಕಿದೆ, ಅದು ನಮ್ಮದು ಭಾಗ್ಯ.
Hi, welcome back to Vijay Kavitha's world YouTube channel. ಯಾನ್ ಕವಿತಾ ಮಾಣಿ. ಸೊ ಇನಿಲ ತುಳುಟು ಪಾತೆರೊಂದುಲ್ಲೆ ದಾಯೆ ಪಂಡ ಮುರಾನಿಂಚಿ ಯಾನ್ ನಿಕ್ಲೆಗ್ ಮಾಣಿಗುತ್ತು ಬ್ರಹ್ಮಕಲಶೋತ್ಸವದ ಬಗ್ಗೆ ವಿಡಿಯೋ ಮಲ್ತೊಂದುಲ್ಲೆ. ಅಂಚಾದ್ ಐದನೇ ದಿನದಲ ಒಂಜಿ ವಿಡಿಯೋ ಮಲ್ತದೆ. ದಾಯೆ ಪಂಡ ನಮ್ಮನಕ್ಲೆಗ್ ಅಂಚನೆ ಎಂಕ್ಲ ಊರ್ದಕ್ಲೆಗ್ ಆನಿ ಆ ಒಂಜಿ ಮಾತ ಬಲಸರ ಆದುಪ್ಪು, ಬೇಲೆ ಆದುಪ್ಪು, ಪಂಡ ಶ್ರಮದಾನ ಆದ್ಲಕ್ಕ. ಸೊ ಅಕ್ಲೆಗ್ ಮಾತೆರೆಗ್ಲ ಒಂಜಿ ಬೇಲೆ ಇತ್ತುಂಡಲ್ಪ. ಅಂಚ ಅಕ್ಲೆನೊಟ್ಟಿಗೆ ಪೋದು ಒಂಜಾತ್ ಎಂಜಾಯ್ಮೆಂಟ್ ಮಲ್ತದೆ. ಮಾತ ತುಳುಟು ಇಪ್ಪುನೆರ್ದಾದ್ ಅವೆನ್ ತುಳುಟೆ ಪನೊಂದುಲ್ಲೆ. ಈ ಒಂಜಿ ವಿಡಿಯೋಡು ಕೆಲವುದಕ್ಲೆ ಯಾನ್ ಪಾತೆರ್ಪೆರೆ ಪೋಯಿನೆ, ಪಾತೆರ್ಪರೆ ಪೋದು ಇಂಚ ಮೈಕ್ ಪತ್ತುನಗ ಮಾತ ಬಲ್ತೊಂದಿತ್ತೆರ್. ಸೊ ಅವೇನ್ ಒಂಚೂರು funny ಆದ್ ನಿಕಲ ದುಂಬು ದೀಯರೆ ಉಲ್ಲೆ ಇನಿತ ಒಂಜಿ ವಿಡಿಯೋಡು. ಅಂಚನೆ ಕೆಲವೊಂಜಾತ್ ಆ ಎಂಚಿನ ಮಕ್ಕರುಂಡು ಈ ಒಂಜಿ ವಿಡಿಯೋಡು. ಅಂಚನೆ ಆನಿ ಇತ್ತಿನಿ ಆ ಬೇರೆ ನಮ್ಮ jagadeesh acharya puttur. ಸೊ ಅರ್ನ ಒಂಜಿ ಸಂಗೀತ ರಸ ಮಂಜರಿ ಕಾರ್ಯಕ್ರಮ ಇತ್ತಂಡ್. ಅಂಚ ಅರ್ಡಲ ಪಾತೆರ್ಪದೆ, ಆ ಒಂಜಿ ಕಾರ್ಯಕ್ರಮದ ನಿರೂಪಕರೆಡ್ಲ ಪಾತೆರ್ಪದೆ. ಸೊ ಅಂಚ ಇನಿ ಈ ಟೋಟಲ್ ವಿಡಿಯೋಡು ಈತ್ ಮಾತ ಇಪ್ಪರೆ ಉಂಡು. ಐರ್ದ್ ಜಾಸ್ತಿ ನಿಕ್ಲೆಗ್ ಎಂಜಾಯ್ಮೆಂಟ್ ದಾಲ ಕೊರತೆ ಇಜ್ಜಿ. ದಾಯೆ ಪಂಡ ಆತ್ funny ಮೂಮೆಂಟ್ಸ್ ಮಾತ ಉಂಡು. ಸೊ ಮಾತ ಒಂಜಿ ಈ ಒಂಜಿ ವಿಡಿಯೋ ನಿಕ್ಲೆ ತೂವೊಲಿ. ಸೊ ಬಲೆ ಅಂಚನ ಇನ್ನಿತ ವಿಡಿಯೋ ಶುರು ಮಲ್ಪುಗ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಈ ಒಂಜಿ ಸಾಂಗ್ ನೆಕ್ ಕರೆಕ್ಟ್ ಸೂಟ್ ಆಪುಂಡು. ಈ ಸಾಂಗ್ ದಾಯೆ ಪಾಡ್ದೆ ಪಂಡ ಮುಲ್ಪ ತೂಲೆ, ನಮ್ಮ ಊರ್ದ ಒಂಜಿ ಬ್ರಹ್ಮಕಲಶೋತ್ಸವ, ಮಾಣಿಗುತ್ತು ಬ್ರಹ್ಮಕಲಶೋತ್ಸವ. ಆ ಒಗ್ಗಟ್ಟಿತ್ತಿನ ಬಲ ಪನ್ಪೆರತೆ. ಅಂಚನೆ ಇಡೀ ಊರ್ದಕುಲು ಸೇರೊಂದು ಪ್ರತಿಯೊಂಜಿ ಬೇಲೆಲ್ನ, ತರಕಾರಿ ಮೂರ್ನೆರ್ದ್ ಬತ್ತಿನ ಬಲಸುನಾದಿಪ್ಪು, ಕ್ಲೀನಿಂಗ್ ಆದಿಪ್ಪು, ಪ್ರತಿಯೊಂಜಿ ಬೇಲೆಲ್ನ ಎಲ್ಯ ಜೋಕ್ಲೆರ್ದ್ ಬತ್ತಿನ ಮಲ್ಲಕ್ಲು ಮುಟ್ಟಲ ಪ್ರಾಯದಕಲ್ ಸಮೇತ ಮಾತಾ ಬೇಲೆಲ ಮಲ್ತೊಂದಿತ್ತೆರ್. ಆ ಒಂಜಿ ರಾತ್ರೆ ಪದ್ರಾಡ್ ಗಂಟೆ ಮುಟ್ಟ, ಬೊಲ್ಪುಗು ಏಳ್ ಗಂಟೆಗೆ ಶುರುವಾಯಿನ ರಾತ್ರೆ ಪದ್ರಾಡ್ ಗಂಟೆ ಮುಟ್ಟಲ ಪ್ರತಿಯೊಂಜಿ ಬೇಲೆಲ ಮಲ್ತೊಂದಿತ್ತೆರ್. ಉಂದು ಜಸ್ಟ್ ಒಂಜಿ ಟೀಮ್ ದ ಮಾತ್ರ ಉಂಡು. ಉಂದು ನಮ್ಮ ಕಾಪಿಕಾಡ್ ಟೀಮ್. ಬೇತೆ ಬೇತೆ ಊರ್ದ ಇತ್ತುಂಡು. ಶಂಭುಗಾದಿಪ್ಪು, ಇಂಚಿ ಕೊಡಾಜೆ, ಕೆಲವುದ ಊರ್ದ ಆ ಒಂಜಿ ಬೇತೆ ಬೇತೆ ದಿನ ಬೇತೆ ಬೇತೆ ಆ ಒಂಜಿ ಪ್ಲೇಸ್ ದ ಜನಕ್ಲೆಗ್ ಒಂಜಿ ಕಾರ್ಯ ಒಪ್ಪಿಸದಿತ್ತೆರ್. ಮಾತೆರ್ಲ ಅಚ್ಚುಕಟ್ಟಾದ್ ಮಲ್ದೆರ್. ಆ ಒಂಜಿ ಬ್ರಹ್ಮಕಲಶೋತ್ಸವ ಆತ್ ಎಡ್ಡೆಡ್ ಮೂಡ್ದು ಬರೊಡಾಂಡ ಪ್ರತಿಯೊಂಜಿ ಪಂಡ ನಮ್ಮ ಊರ್ದ ಬೈಲುವಾರ ಸಮಿತಿ ಕೆಲವುದ ಒಂಜಿ ಸೆಕ್ಷನ್ ಇತ್ತುಂಡು. ಮಾತೆರ್ಲ ಒಂಜಿ ಸೇರ್ದ್ ಮಲ್ತಿನೆರ್ದಾದ್ ಬ್ರಹ್ಮಕಲಶೋತ್ಸವ ಆತ್ ಶೋಕು ಮೂಡ್ದು ಬೈದ್ಂಡ್. ವ್ಯವಸ್ಥಾಪಕರೆರ್ದ್ ಬತ್ತಿನ ಒಂಜಿ ಎಲ್ಯ ಬೇಲೆ ಮನ್ಪುನಕಲ್ನ ಮುಟ್ಟಲ ಪ್ರತಿಯೊರಿಲ ಅಚ್ಚುಕಟ್ಟಾದ್ ಮಲ್ತಿನೆರ್ದಾದ್ ಬಾರಿ ಶೋಕುದ ಒಂಜಿ ಊರುಡು ಬ್ರಹ್ಮಕಲಶೋತ್ಸವ ಆತ್ಂಡ್. ಐನೆರ್ದ್ ಪತ್ತ್ ಸಾವಿರ ಜನ ಸೇರ್ದ್ ನಂಚಿನ ಒಂಜಿ ಮಲ್ಲ ಕಾರ್ಯಕ್ರಮಲ ಅಂದ್. ಅಂಚನೆ ಪ್ರತಿಯೊಂಜಿ ದಿನಲ ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಲ ಇತ್ತ್ಂಡ್. ನಮ್ಮ ಇಂಚ ತೂಲೆ ಮುಲ್ಪ ಜೋಕುಲು ಪೂರ ಮಾತೆರ್ಲ ಇನ್ವಾಲ್ವ್ ಆದಿತ್ತೆರ್. ಒರಿಲ ಯಾನ್ ಇಜ್ಜಿ ಯಾನ್ ಇಜ್ಜಿ ಇಂದ್ ಪನೊಂದಿಜ್ಜಂದೆ ಪ್ರತಿ ಒರಿಲ ಪ್ರತಿಯೊಂಜಿ ಬೇಲೆಡ್ಲ ಸೇರ್ದಿತ್ತೆರ್. ಉಂದು ವನಸುದಲ್ಪದ ಸೊ ಅಕಲೊಂಜಿ ಅಕ್ಲೆಗೊಂಜಿ ಜವಾಬ್ದಾರಿ ಕೊರ್ದಿತ್ತೆರ್ ಆಣುಲೆಗ್. ಅಂಚ ಅಕುಲ್ಲ ಅಂಚೆನೆ ಪ್ರತಿಯೊಂಜಿಲ್ನ ಒಂಜಿ ಅಚ್ಚುಕಟ್ಟಾದ್ ನಿರ್ವಹಿಸದೆರ್. ಮುಕುಲು ಬಲಸುನ ಸೆಕ್ಷನ್. ಸೊ ಬಲಸುನಲ ಅಂಚೆನೆ ಕಾರ್ ಬೇನಾದ್ ಪೋವು ಉಂತು ಉಂತುದು ತೂಲೆ ಪ್ರಾಯದಕುಲು ಉಲ್ಲೆರ್ ಆಂಡಲ ಖುಷಿ ಖುಷಿಟೇ ಬಲಸೊಂದಿತ್ತೆರ್. ಅಂಚೆನೆ ಮಸ್ತ್ ಜನ ಏತ್ ಜನ ಅಂದ್ ಪನೆರೆ ಸಾಧ್ಯ ಇಜ್ಜಿ ಆತ್ ಜನ ಈ ಒಂಜಿ ಬ್ರಹ್ಮಕಲಶೋತ್ಸವಗ್ ಭಾಗಿಯಾದಿತ್ತೆರ್. ಆ ಅಂಚಾದ್ ನಮ್ಮ ಊರುದ ಒಂಜಿ ಬ್ರಹ್ಮಕಲಶೋತ್ಸವ ಬಾರಿ ಪೊರ್ಲುಡೆ ಮೂಡ್ದು ಬೈದ್ಂಡ್. ನೆತ್ತ ಬಗ್ಗೆ ಬೇತೆ ಪಾತೆರೊಡು ಪಂದ್ ಇಜ್ಜಿ ದಾಯೆ ಪಂಡ ಒಂಜಿ ದಾಲ ಒಂಜಿ ಕೊಡಕಿಜ್ಜಂದೆ ಮಾತೆರ್ಲ ಸೇರ್ದ್ ಒಂಜಿ ಮಲ್ತಿನಂಚಿನ ಪಂಡ ಇಡೀ ಊರುಗು ಊರೇ ಸೇರ್ದಿತ್ತ್ಂಡ್. ಊರತ್ತಂದೆ ಪರ ಊರ್ದ ಜನಕುಲ್ಲ ಬತ್ತುದು ಒಂಜಿ ಬೇಲೆಡಾದಿಪ್ಪು ಪ್ರತಿಯೊಂಜೆಟ್ಲ ಸೇರ್ದ್ ಬ್ರಹ್ಮಕಲಶೋತ್ಸವ ಎಡ್ಡೆಡ್ ಮೂಡ್ದು ಬರ್ರೆ ಮಾತೆರ್ಲ ಒಂಜಿ ಕಾರಣಕರ್ತರಾತೆರ್.
ಮಾತೆರೆಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು. ಇನಿ ನಮ್ಮ ಐದನೇ ದಿನದ ಬ್ರಹ್ಮಕಲಶೋತ್ಸವದ ದಿನತ್ತ ಸಂಭ್ರಮ ಮಾಡುಲ್ಲ. ಎಂಕ್ಲೆಗ್ ಇನಿ ಬಾರಿ ಗೌಜಿದ ಒಂಜಿ ದಿನ ಆತಂಡು. ಪೊರ್ಲುಡೆ ಈ ನಾಲು ದಿನದ ಆಯ್ಬೊಕ್ಕ ಈ ಐದನೇ ದಿನಕ್ಕೆ ಇನಿ ಬೊಳ್ಪುಗು ಎಂಕ್ಲು ಏಳು ಗಂಟೆಗೆ ಬತ್ತದ ಪ್ರಥಮವಾದ ಸ್ವಚ್ಛತೆ ಮಲ್ತದೆ. ಅಂಚೆನೆ ಈ ಪರಿಸರದ ಒಂಜಿ ನೈರ್ಮಲ್ಯತೆಯನ್ನು ಕಾಪಾಡೊಂದು ಬರ್ತದೆ. ಮಧ್ಯಾಹ್ನದ ಒಣಸದ ದಿಪ್ಪು, ಬೊಳ್ಪುದ ತಿಂಡಿ, ರಾತ್ರಿದ ಒಣಸದ ವ್ಯವಸ್ಥೆ ಎಲ್ಲ ಪೊರ್ಲುಡು ಮಲ್ತ ಮಾತೆರ್ಲ ಆ ಒಂಜೇ ಕುಟುಂಬದ ಜನಕ್ಲೆಕ ನೆಟ್ ಪಾಲ್ಗೊಳ್ಳೊಂದುಲ್ಲ. ಪತ್ತೂರ್ದ ಜನಕ್ಕೆಲ್ಲ ನೆಟ್ ಬತ್ತದ ಪಾಲ್ಗೊಳ್ಳಿಯರು. ಮಾತೆರೆಗ್ಲ ಎಂಕ್ಲೆಗ್ ಆ ಎಂಕ್ಲೆಗ್ ಕೃತಜ್ಞತೆ ಸಲ್ಲಿಸೊಂದುಲ್ಲ ಮಾತೆರೆಗ್ಲ ಈ ಬಗೆಟ್. ಆ ನನ್ನ ಎಲ್ಲಂಜಿ ಐದು ಆರುಗು ಎಂಕ್ಲ ಈ ಮಾಣಿ ಕ್ಷೇತ್ರಡ್ ಪೊರ್ಲುದ ಜಾತ್ರೋತ್ಸವಲ ನಡಪೆರುಂಡು ವರ್ಷಾವಧಿದ. ನೆಕ್ಕಲ ಮಾತ ಊರುದ ಪರ ಊರುದ ಮಾತ ಜನಕ್ಲ ಭಾಗವಹಿಸವಡೊಂದು ಬಿನ್ನೈಕೆ ಮಲ್ತೊಂದು ನನಾತ್ ಈ ಕ್ಷೇತ್ರ ನನಾತ್ ಬೆಳಗವಡು ಎಂಕ್ಲೆ ಪೂರ ಈ ಮಾಣಿದಪ್ಪೆ ಉಳ್ಳಾಲ್ತಿನ ಅನುಗ್ರಹಲ ಇಪ್ಪೊಡು ಪನ್ನೊಂದು ಈ ಕಾರ್ಯಕ್ರಮ ನನಾತ್ ಪೊರ್ಲುಡೆ ಪೋಡು. ಎಲ್ಲೆದು ಒಂಜಿ ದಿನ ನನಾತ್ ಗೌಜಿಡ್ ನಡಪೆರುಂಡು. ನೆಕ್ ಪೂರ ಮಾತೆರ್ಲ ಭಾಗಿಯಾಲೆ ಅಂತ.
ಕೆಲವೊಂಜಿ ವಿಡಿಯೋನ funny ಆದ್ ತೋಜಾದೆ. ಸೊ ಏರೆಗ್ಲ ಹರ್ಟ್ ಮನ್ಪುನ ಉದ್ದೇಶ ಇಜ್ಜಿ. ಒಂಜಿ ವೇಳೆ ಬೇಜಾರಾದಿತ್ತಿನ ಸಾರಿ. ದಾಯೆ ಪಂಡ ಒಂಜಿ ಜಸ್ಟ್ ಒಂಜಿ entertainment ಗೋಸ್ಕರ ಪಾಡ್ದೆ ನಾತೆ. ಸೊ ನಿರ್ದಾದ ಏರ್ಲ ಬೇಜಾರ್ ಮಲ್ತೊನೊರ್ಚಿ.
ನುಪ್ಪು ಬಲಸದ ಬತ್ತಿನ ಆತ್ರೆ ಇತ್ತೆ.
ಬಲಸುದು ಬಾರಿ ಖುಷಿ ಆಂಡ್. ಅವಲ ಎಂಕ್ಲೆ ನುಪ್ಪು ಬಲಸರ ತಿಕ್ಕುಂಡು. ಎಂಗ್ ವಿಟ್ಲಾದನಿ.
ಯಾನ್ ರಾಮಲ್ ಕಟ್ಟೆದು ಯಾನ್ ನುಪ್ಪು ಬಲಸೆ ಬೀನ್ಸ್ ಲತ್ತನೆ ಪೂರ ಮೂರ್ದು ಮೂರ್ದು ಕೈ ಕಪ್ಪು ಕಪ್ಪ. ಅವು ರಂಗೋಲಿ ಮಾಡಿ ಎಂಕ್ಲು. ಈ ಮಾಲುತ್ತೆ.
ನುಪ್ಪು ಪೂರ ಬಲಸದ ಬತ್ತಿನಾತೆ ಒರ ಪಂಡೆ ಪಿರಲ ಪನೊಂದು ಇಂಚಿನ ಬಾಳೆ ತೀರ ಬೈದಿನಿ ಎಂಕ್ಲು. ಇಂಚಿನ ಬಾಳೆ ಪತೊಂಬೈದಲ್.
ಬೇಲೆ ಅಂತದಿಲ್ಲ ಪಾಪ, ಬೇಲೆ ಅಂತದಿಲ್ಲ ಅಂಚಿ ಪೋದು.
ಖುಷಿ ಆವೊಂದುಂಡು.
ಏತ್ ಬೇಲೆ ಅಂತಾರೆ?
ಬೇಲೆ ಮಲ್ತು ಬೇಲೆ ಪಂಡ ಬೇಲೆ ಮಂತೊಂದು.
ಬೇಲೆ ಅಂತಾರೆ.
ಬೇಲೆ ಸಪ್ಲೈ ಮನ್ಪುನ ಅಂಚಿಂಚಿ ಬೊಕ ತರಕಾರಿದ ಉಂದಲ್ತ್ ಮುರ್ದುನ ಕೊನೊದು ಪಾಡ್ನ. ಯಾವ ಯಾವ.
ಅರೆಗೆ ಸೊಂಟ ಬೇನೆ ಒಂದುಂಡಿಯೇ.
ಕಾರ್
ಬೇರೆಗೆ ಸಾಧಾರಣ ಮಾತಲ್ಲ ಬೇನೆ ಒಂದುಂಡಿಗೆ.
ಆರ್ ಬಲ್ತ್ ಬಲ್ತ್.
ಮತ್ತೆ ನೋಡಬೇಡ ತಿರುಗಿ ನೀನು.
ಇದ್ದಾನೆ ಈಗ ಸಂಜೆ ಬಂದದ್ದು ಅರ್ಧದಲ್ಲಿ ಕೆಲಸಕ್ಕೆ.
ಉಂದು ಎನ್ನ ಸಬ್ಸ್ಕ್ರೈಬರ್ಸ್ ಶಶಿ ಬೊಕ್ಕ ನಿಶ್ಮಿತಾ ವರ್ಷಿತಾ ಪಂದ್. ಸೊ ಬತ್ತದ್ ಪಾತೆರಿಯೆರ್. ಸೊ ಮಸ್ತ್ ಖುಷಿ ಆಂಡ್. ನಿಕುಲು ಮಾತ ವಿಡಿಯೋ ತೂಪುನೆರ್ದಾದೆ ಎಂಕ್ಲೆಗ್ಲ ಸಪೋರ್ಟ್ ತಿಕ್ಕುನು. ಬತ್ತದೊಂಜಿ ಪಾತೆರ್ದ್ ವಿಶ್ ಮಲ್ತರತ, ಸೊ ವಿಡಿಯೋ ತೂವೊಂದುಲ್ಲ ಪಂದ್. ಸೊ ಅವೇ ಮಸ್ತ್ ಖುಷಿ ಆಂಡ್. Thank you so much.
brahmakalasha ದ ಈ ಸಂದರ್ಭದಲ್ಲಿ ಇವತ್ತು ಜಗ್ಗಣ್ಣ jagadeesh acharya puttur ಇವರ ಭಕ್ತಿ ಗಾನ ಕಾರ್ಯಕ್ರಮ ನಡೆಯಿತು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದಂಥವರು ನಮ್ಮ ಅನಿಸಿಕೆಯನ್ನು ಅವರು ಹೇಳ್ತಾರೆ ಇವತ್ತು.
ನಮಸ್ಕಾರ.
ಈ ಮಾಣಿಯ ಪರಿಸರದಲ್ಲಿ ಎಲ್ಲ ನಿವಾಸಿಗಳ ಹೃದಯ ಭಾಗದಲ್ಲಿ ನಿಂತಹ ಉಳ್ಳಾಲ್ತಿ ಅಮ್ಮನ ಬ್ರಹ್ಮಕಲಶೋತ್ಸವದ ಸಂದರ್ಭ ಜಗದೀಶ್ ಆಚಾರ್ಯ ಅವರ ಒಂದು ಮೂಲಕ ಸೂಜಿಯೊಟ್ಟಿಗೆ ನೂಲು ಅಂತ ಹೇಳುವ ಹಾಗೆ ನನಗೂ ಕೂಡ ಇಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಅತ್ಯಂತ ಸಂತೋಷ. ಎಲ್ಲಿಯೇ brahmakalasha ಆಗಲಿ, ನಮ್ಮ ಕಾರ್ಯಕ್ರಮ ಇವತ್ತು ಆ ವೇದಿಕೆಯಲ್ಲಿರುವಾಗ ಆ ಸನ್ನಿಧಾನದಲ್ಲಿ ದೇವರ ಜೊತೆಗೆ ಜನಗಳ ಜೊತೆ ಬೆರೆಯುವಂಥ ಒಂದು ಅವಕಾಶ ನಮಗೆ ಸಿಕ್ಕುವುದು ಭಾಗ್ಯ ವಿಶೇಷ. ಸಗಣಕ್ಕೆ ಸಾವಿರ ಮಧ್ಯಾಹ್ನಕ್ಕೆ ಲಯ ಅಂತ ಒಂದು ಗಾದೆ ಮಾತುಂಟು. ನಾವು ಯಾರು ಶ್ರೇಷ್ಠರಲ್ಲ, ಆದರೆ ಆ ದೇವರೇ ನಮಗೆ ಕೊಟ್ಟ ಭಾಗ್ಯದ ರೂಪದಲ್ಲಿ ನಮಗೆ ಇಲ್ಲಿ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕುವಂತಹದ್ದು. ನಮ್ಮ ಇರುವವರು ಲಕ್ಷ ಲಕ್ಷ ಜನ ಇದ್ದಾರೆ, ಆದರೆ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿದ್ದು ನಮಗೆ ಮಾತ್ರ ಅಂತ ಹೇಳುವಂತಹದ್ದು ಪುಣ್ಯ ವಿಶೇಷ. ಇದು ಮನಸ್ಸ ಒಪ್ಪಿಕೊಳ್ಳುತ್ತಾ ಒಂದು brahmakalasha ಅಂತ ಹೇಳುವ ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ಅದರ ಹಿನ್ನೆಲೆಯಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳುವಂಥದ್ದು ನನಗೆ ಕೂಡ ನೋಡಿ ಗೊತ್ತುಂಟು. ಹಣ ರೂಪದಲ್ಲಿ, ವಸ್ತು ರೂಪದಲ್ಲಿ, ಅತಿಥಿ ಸತ್ಕಾರ ರೂಪದಲ್ಲಿ, ತಂತ್ರಿ ವರ್ಗದವನ್ನು ಸೇರಿಸುವ ರೂಪದಲ್ಲಿ, ಒಂದು ಶುಭ ಪರ್ವಕಾಲದಲ್ಲಿ ಮುಹೂರ್ತದಲ್ಲಿ ನಡೆದು ಬರುವಂಥ ವಿರ್ ನಿರ್ವಿಘ್ನವಾಗಿ ನಡಿಬೇಕು ಅಂತಿದ್ದರೆ ಅದರ ಹಿಂದೆ ಮನುಷ್ಯನು ಒಬ್ಬನಿಂದ ಮಾಡುವಂಥದ್ದು ತಾಕತ್ತಲ್ಲ, ಶಕ್ತಿ ಅಲ್ಲ. ಒಂದು ವ್ಯಕ್ತಿಯಲ್ಲಿಲ್ಲದ ಶಕ್ತಿ ಸಮಷ್ಟಿಯಲ್ಲಿದೆ ಎಂಬ ನಂಬಿಕೆಯ ತತ್ವದಡಿ ಊರಿನವರೆಲ್ಲ ಒಂದಾಗಿ ಒಂದು ರೂಪಾಯಿಯಿಂದ ಹಿಡಿದು ಒಂದು ಲಕ್ಷದ ತನಕ ಆ ದೇವಿಯ ಸನ್ನಿಧಾನದಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೋ, ಹಣ ಕೊಡ್ಲಿಕ್ಕೆ ಆಗದೇ ಇದ್ದವನಿಗೆ ಶ್ರಮದ ಮೂಲಕ, ಹಣ ಕೊಡ್ಲಿಕ್ಕಾದವರು ಹಣದ ಮೂಲಕ, ಎಲ್ಲ ಜೊತೆಯಾಗಿ ಸೇರಿ ಮೂಡಿ ಬಂದಂಥ ಒಂದು ಕಾರ್ಯಕ್ರಮ brahmakalasha ಅಂತ ಹೇಳುವಂತಹದ್ದು. ಬಾಹ್ಯ ರೂಪದಲ್ಲಿ ನಮಗೆ ಆಂತರಿಕ ರೂಪದಲ್ಲಿ ಒಂದು ಬಗೆ, ದೈವಿ ಸನ್ನಿಧಾನದಲ್ಲಿ ಶಕ್ತಿಯನ್ನು ವರ್ಧಿಸುವುದು ಒಂದಾದರೆ, ಊರಿನವರು ಒಟ್ಟಾಗಿ ಸಮಾಜದಲ್ಲಿ ಒಂದಾಗಿ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕುವುದು ಇನ್ನೊಂದು. ಈ ಎರಡು ಜೊತೆ ಜೊತೆಯಾಗಿ ಬಂದರೆ ಮಾತ್ರ ಎಲ್ಲ ನಮ್ಮಲ್ಲಿರುವ ಭೇದ ಭಾವಗಳನ್ನು ತೊರೆದು ನಾವು ಒಂದು ಎಂಬ ಭಾವನೆಯನ್ನು ಬಿಂಬಿಸುವುದಕ್ಕಾಗಿ ಇಂಥ brahmakalasha ಕಾರ್ಯಕ್ರಮಗಳು ನಡಿಬೇಕು ಅಂತ ಎಲ್ಲ ಸೂಕ್ಷ್ಮಾದಿ ಸೂಕ್ಷ್ಮ ವಿಚಾರಗಳನ್ನು ಇವತ್ತು ನಾನು ಇಲ್ಲಿ ಕಂಡಿದ್ದೇನೆ ಅಂತ ಹೇಳುವಂಥದ್ದು ನನಗೆ ಖುಷಿ. ಮಾಣಿಯ ಪರಿಸರದಲ್ಲಿ ನಡೆಯುವಂಥ ಈ ಬ್ರಹ್ಮಕಲಶದ ಸಂದರ್ಭ ಜಾತಿಯ ಎಲ್ಲೆಯನ್ನು ಮೀರಿ, ಧರ್ಮದ ಎಲ್ಲೆಯನ್ನು ಮೀರಿ, ರಾಜಕೀಯದ ಸೋಂಕಿಲ್ಲದೆ ನಾವು ಒಂದು ಎಂಬ ಭಾವನೆಯನ್ನು ಬಿಂಬಿಸಿ ಈ ಊರಿಗೆ ಮುಂಬರುವ ದಿನಗಳಲ್ಲಿ ಸ್ವಂತ ತಾಕತ್ತಿನಿಂದಲೂ ಶಕ್ತಿಯಿಂದಲೂ ಆ ದೇವಿಯ ಆರಾಧನೆಯ ಶಕ್ತಿಯಿಂದಲೂ ಮುಂಬರುವ ದಿನಗಳಲ್ಲಿ ಅಭ್ಯುದಯವಾಗಲಿ ಅಂತ ಹೇಳುವಂಥ ಮನಸ್ಸ ಹಾರೈಕೆ ನನ್ನದು. ಕೃಷ್ಣ ಪ್ರಸಾದ್, ಜಗದೀಶ್ ಆಚಾರ್ಯ ತಂಡದ ನಿರೂಪಕ. ವಂದನೆಗಳು.
ಮಾಣಿಶ್ರೀ ಉಳ್ಳಾಲ್ತಿ ಅಮ್ಮನ ಈ ಬ್ರಹ್ಮಕಲಶದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಜಗದೀಶ್ ಆಚಾರ್ಯ ಪುತ್ತೂರು ಇವರು ಬಾರಿ ಚಂದದಲ್ಲಿ ನಮಗೆ ನಡೆಸಿಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಬ್ರಹ್ಮಕಲಶದ ಬಗ್ಗೆ ಮತ್ತು ಇವತ್ತು ಕಾರ್ಯಕ್ರಮದ ಬಗ್ಗೆ ಎರಡು ಅನಿಸಿಕೆಯನ್ನು ಹೇಳಬೇಕು ಅಂತ.
ನಮಗೆ ಒಂದು ಸಂಗೀತ ಕಾರ್ಯಕ್ರಮ ನೀಡಲು ಅವಕಾಶ ಸಿಕ್ಕಿದೆ, ಅದು ನಮ್ಮದು ಭಾಗ್ಯ. ಎಲ್ಲ ಪೂರ್ವ ಜನ್ಮದ ಪುಣ್ಯದ ಫಲದಿಂದಾಗಿ ಇಂಥ ಒಂದು ಸಂದರ್ಭದಲ್ಲೆಲ್ಲ ಕಾರ್ಯಕ್ರಮಗಳು ಒದಗಿ ಬರ್ತದೆ. ಎಷ್ಟೋ ವರ್ಷದ ನಂತರ ಆ ಒಂದು brahmakalasha ಉತ್ಸವ ಆಗ್ತದೆ, ಬ್ರಹ್ಮಕಲಶೋತ್ಸವ ಆಗ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಸೇರಿ ಮಾಡುವಂತ ಈ ಒಂದು ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ದಾ- ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮಂತ ಒಂದು ಪುಟ್ಟ ಕಲಾವಿದರನ್ನು ಕರೆದು ಒಂದು ಅವಕಾಶ ಮಾಡಿಕೊಡ್ತಾರೆ, ಅದೇ ನಮಗೊಂದು ಭಾಗ್ಯ. ಇಲ್ಲಿ ಅಚ್ಚುಕಟ್ಟಾದ ವ್ಯವಸ್ಥೆ, ಊಟದ ವ್ಯವಸ್ಥೆ, ಬ- ಸಂಜೆ ವ್ಯವಸ್ಥೆಗಳು ಬ- ತುಂಬಾ ಖುಷಿ ಪಟ್ಟೆವು. ಆ ಅಮ್ಮನ ಆ, ಭಂಡಾರದ ಮನೆ ಅಂತೂ ಅದ್ಭುತವಾಗಿ ಆ, ನಿರ್ಮಾಣವಾಗಿದೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ. ಆ ಬ- ಎಲ್ಲ ಬಂದ ಭಕ್ತರಿಗೆ ಅವರೇನು ಬೇಡಿದ ಇಷ್ಟಾರ್ಥಗಳನ್ನು ಅಮ್ಮ ಕರುಣಿಸಿ ಮುಂದಕ್ಕೂ ಈ ಇಡೀ ನಾಡು ಎಲ್ಲ ಬರುವಂತಹ ಸಂಕಷ್ಟಗಳೆಲ್ಲ ದೂರ ಆಗಿ ಎಲ್ಲ ಆ, ಸುಭಿಕ್ಷೆ, ಎಲ್ಲ ದೇವ ಆ, ಲೋಕಕ್ಕೆ ಕಲ್ಯಾಣ ಆಗ್ಲಿ ಅಂತೇಳಿ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಬಂದ ಭಕ್ತಾದಿಗಳ ಇಷ್ಟಾರ್ಥಗಳು ಈಡೇರಿ ಬ್ರಹ್ಮಕಲಶೋತ್ಸವಕ್ಕೆ ನಮಗೆ ಕಾರ್ಯಕ್ರಮ ಸಿಕ್ಕಿದೆ, ಅದೊಂದು ನಮಗೆ ಭಾಗ್ಯ. ಆಗ್ಲಿ ನಿರಂತರ ನಮಗೆ ಬ- brahmakalasha ಕಾರ್ಯಕ್ರಮ ಸಿಗ್ತಾ ಉಂಟು ಎಲ್ಲಾ ಕಡೆಯಲ್ಲಿ. ಅದು ಒಂದು ಉಳ್ಳಾಲ್ತಿ ಅಮ್ಮನ ಕ್ಷೇತ್ರ ಸಿಕ್ಕಿದ್ದು ನಮಗೆ ಪೂರ್ವ ಜನ್ಮದ ಪುಣ್ಯ ಪುಣ್ಯದ ಫಲ. ಹಾಗಾಗಿ ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಹೇಳುತ್ತಾ, ಇಲ್ಲಿಯ ಎಲ್ಲಾ ಪರಿಸರದ ಎಲ್ಲಾ ಭಕ್ತಾದಿಗಳಿಗೆ ಅಮ್ಮನ ಉಳ್ಳಾಲ್ತಿ ಅಮ್ಮನ ಅನುಗ್ರಹ ಎಲ್ಲರಿಗೂ ಇರಲಿ ಎಂದು ಪ್ರಾರ್ಥಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದು ಮಾತ ಪ್ರೋಗ್ರಾಮ್ ಆದ್ ಇಲ್ಲಗ ಪೋನಾಗೆ ನಮ್ಮ ಮೆಗ್ಗಿ ಮೊಬೈಲ್ ದೆತೊಂಡೆ, ಎನ್ನ ಫ್ರೆಂಡ್ಸ್ ಒಂಚೆ ಒಂತೆ ಪಾತೆರ್ಪದ ವ್ಲಾಗ್ ಮಲ್ಪೆ ಪಂದ್. ಸೊ ಅಕ್ಲೆಗ್ ಗೊತ್ತಿಜ್ಜಿ ವ್ಲಾಗ್ ಪಾಡ್ರೆ, ಜಸ್ಟ್ ವಿಡಿಯೋ ಮಲ್ತೊಂದುಲ್ಲೆ ಪಂಡುದು. ಅಕಲ್ ಕೆಲವುದ ಸೀಕ್ರೆಟ್ ಮಾತ ಗೊತ್ತಾಡು. ಸೊ ತೂಲೆ ನಿಕುಲ್ಲ.
ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಪಡೆಯೊಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸೋದು ವಿನಂತಿ ಮಾಡ್ಕೊಳ್ಳಲ್ಲ.
ಏ ಮೂಲು ಜಾತ್ರೆದಲ್ಲ ಜಾತ್ರೆದಲ್ಲ ಒಂಗೊಂದಿಲ್ಲಿ.
ಇಲ್ಲದ ಸೇವೆ ಕೊರಗೋಸ್ಕರ ಅರೆಬೆಟ್ಟರು ಗ್ರಾಮದ ಈ ಭಾಗದ ಆಜಿ ಬೊಕ್ಕ ಪರಿವಾರ ಸಮಿತಿಗಳು ಈ ಬಗೆತ ಮೂಜಿ ದಿನದ ಕಾಲ ಬೇತೆ ತಂಡದಗಳು ಯಾವ ರೀತಿ ಅಗಲ ಸೇವೆ ಕೊರಿಯರ ಅವೇ ರೀತಿ ಎಲ್ಲದ ತಂಡದಗಳ ಸೇವೆ ಕೊರಡು ಪಡ್ಪಂಚಿನ ವಿನಂತಿ ಮಾಡ್ಕೊಳ್ಳಲ್ಲ.
ಓ ಬೇಕಾದ್ರೆ ಇಂಚ ಒಂಗೊಂದಿಲ್ಲಿ. ವಾಯಂದು ತರ ಪುತ್ತೂರು ನೆಟ್ಟಿಪ್ಪಿ ಜಿಯಲ್ ಮಾಲ್ಡ್ ರಡ್ಡ್ ಕೆಬಿಕ್ ದೀದ್ ಪ್ರಿಪೇರ್ ಗೊಬ್ಬ ಒಂದಿಪ್ಪೆ ಕಣ್ಣು ಮಾತ್ರ ಅಂಚಿಪ್ಪು.
ಈ ಕಡೆಯ ಕಾವೇರಿ ಕಟ್ಟಡ ಶ್ರಮದಾನದ ಸೇವೆ ಕೊರದಂಚಿನ Shanmuga Kolatla ಮಂಟಮೆ ನೆಲ್ಲಿ
ಪುನಃ ನೇರ್ನೊಟ್ಟಿಗೆ ಚಾವರಂತಿ. ಹಾ ಪೊನನೊಟ್ಟಿಗೆ ಇಂಬೆ V C college lover boy ರಿತಿ ರಿತಿಕಾ ಮನ್ಪುನ ಪೊಣ್ಣು. ಅಣ್ಣ ಮುಳುಪಿ.
ತಂಡ ಸಂಖ್ಯೆ ಐದು ಬಾರಿ ಪೊರ್ಲುದ ಜವಾಬ್ದಾರಿದ ನಿರ್ವಹಣೆ.
ಆ.
ಎಸ್, ಇನಿತ ವಿಡಿಯೋ ನಿಕ್ಲೆಗ್ ಇಷ್ಟ ಆತನ್ ಪಂಡದೇನಿದೆ. ಇಷ್ಟ ಆದಿತ್ರ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ನಲ್ಲ ಸಬ್ಸ್ಕ್ರೈಬ್ ಆದಿಜ್ಜಿಡ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮನ್ಪುಲೆ, ಮಾತ ನೋಟಿಫಿಕೇಶನ್ ನಿಕ್ಲೆಗ್ ತಿಕ್ಕೊಂಡು. ಅಂಚನೆ ಐನಾತ್ ಕಮೆಂಟ್ ಮನ್ಪುಲೆ, ದಾಯೆ ಪಂಡ ನಿಕ್ಲೆಗ್ ದಾದ ವಿಡಿಯೋಸ್ ಇಷ್ಟ ಆಪುಂಡು ಅಂಡ್ ದಾದ ನಿಕ್ಲೆಗ್ ಕಂಟೆಂಟ್ ಬೋಡು ಅವೇನೊಂಜಿ ಕಮೆಂಟ್ ಮಲ್ತಂಡ ಖಂಡಿತ ಅಂಚಿನ ಕಂಟೆಂಟ್ ಅನ್ನು ಕನಪೆ. ಬೊಕ ದಾದ ಚೇಂಜಸ್ ಇತ್ತುಂಡಲ ನಿಕಲ್ನ ಇಂಚ ಆವೊಂದುಂಡು ವಿಡಿಯೋ ಒಂಚೂರು ಚೇಂಜಸ್ ಮನ್ಪುಲೆ ಅಂದ್ ಇತ್ತಂಡಲ ಕಮೆಂಟ್ ಪನ್ಲೆ. ಖಂಡಿತ ನಿಕ್ಲೆಗ್ ಬೋಡಾಯಿನಲಕನೆ ಆ ಕಂಟೆಂಟ್ ಕ್ರಿಯೇಟ್ ಮಲ್ತುದು ವಿಡಿಯೋ ಮಲ್ಪರೆ ಟ್ರೈ ಮಲ್ಪೆ. ಸೊ ಎಸ್, ಒಂದು ಇನಿತ ಒಂಜಿ ವ್ಲಾಗ್. ಸೊ ನೆಕ್ಸ್ಟ್ ವಿಡಿಯೋಡು ನನರ ತಿಕ್ಕಗ ಆತ್ನೇಟ ಟಾಟಾ, ಬಾಯ್, ಟೇಕ್ ಕೇರ್.